ಶಶಾಂಕನ ಬಾಳು ಕಣ್ಣೀರಿನ ಗೋಳು. ಶಶಾಂಕನ ಗುಡಿಸಲಿಗೆ ಬೆಂಕಿ ಹಚ್ಚಿ ಅವನನ್ನು ಜೈಲಿಗೆ ಇಟ್ಟುಬಿಟ್ಟೆ. ಇನ್ನು ಮುಂದೆ ಈ ಊರಲ್ಲಿ ನಾನೇ ರಾಜ. ನನ್ನ ಮುಂದೆ ಯಾವ ಗಂಡನೂ ಇಲ್ಲ. ಶೆಟ್ಟಿ, ಶೆಟ್ಟಿ, ಲೇ ಶೆಟ್ಟಿ, ಅಲ್ಲ ಲೇ ಶೆಟ್ಟಿ, ಎಷ್ಟೊತ್ತಿಂದ ಕರಿತಾ ಇದ್ದೀನಲ್ಲ, ಕಿವಿ ಕೇಳ್ತಾ ಇಲ್ಲ.
ಅಲ್ಲಿ ಹಿಂದೆ ಹೋಗಿನ್ರಿ ಅಪ್ಪ, ಹಿಂದೆ ಹೋಗಿನ್ರಿ.
ಅಲ್ಲಲ್ಲಿ ಮೊನ್ನೆ ನಿನಗೆ ಹಾಸ್ಪಿಟ್ಲ್ಗೆ ಹೋಗಿ ಬಾ ಅಂತ ಹೇಳಿದ್ನಲ್ಲ,
ಹೇಳಿದ್ರ ಕಡೆ ವಯಸ್ಸಾಗಿದ್ದು ನಿಂದ್ರವಲ್ರಿ ಅದು. ಆಸೆ ಪಟ್ಟು ಏನ್ರಿ ತಿಂತೀವ್ರಿ, ನಿಂದ್ರಂಗಿಲ್ರಿ ಅದು.
ತಿನ್ನೋದಕ್ಕೆ ಸ್ವಲ್ಪ ಕಡಿಮೆ ಮಾಡ್ಬೇಕಪ್ಪ.
ಕಡಿಮೆ ಮಾಡ್ಬೇಕ್ರಿ ಕರೆ. ಹೇಳ್ರಿ ಏನಾತ್ರಿ?
ಅಲ್ಲ, ವಿಕ್ರಾಂತ್ ಎಲ್ಲಿ ಅದಾನ ಕಾಣ್ತಾ ಇಲ್ಲ.
ಎಲ್ಲಿದಾರ್ರಿ? ಮತ್ತ ಆಸ್ತಿಕ್ಕಿ ಎಲ್ಲ ಅವ್ರ ಕಾಯಿ ಕೊಟ್ರಿ, ಹೊಡ್ಕೊಂಡು ಹೋಗಿ ಬಿಟ್ಟಿರ್ಬೇಕು ಅವರು.
ಆಯ್ತು, ನನ್ನ ತಂಗಿ ಎಲ್ಲಿ ಹೋಗಿದ್ದಾಳೆ ನೋಡಿದಿತ್ತಾನೆ?
ಏ ನಿಮ್ಮ ತಂಗ್ಯಾರ ಇಲ್ಲಿದಾರ, ಬರ್ತಾರ ತಡ್ರಿ. ಬರ್ರಿ ವಾ.
ಏ ಡ್ರೈವರ್, ಕಟ್ಟಿ ಹಾಕೋ ಈ ಹುಚ್ಚನನ್ನ.
ಏ ನಾ ಹಾಕ್ತಾರ ಗಪ್ರಿ ವಾ, ನಾ ಹಾಕ್ತೇನೆ.
ಯಾಕಮ್ಮ ಸುಜಾತ, ಇವನೇ ಕೇಳಿದ್ಕೊಂಡು ಬಂದೆ?
ಅಣ್ಣ, ಈ ಹುಚ್ಚ ನಮ್ಮ ಕಾರಿಗೆ ಕಲ್ಲೊಗೆದು ನುಚ್ಚು ನೂರಾಗಿ ಮಾಡಿದ್ದಾನೆ. ಅಷ್ಟೇ ಅಲ್ಲ ಅಣ್ಣ, ನನ್ನ ಮೈ ಮೇಲೆ ಎರಗಲು ಬಂದ ಅಣ್ಣ.
ಏನು, ಈ ಹುಚ್ಚ ನಿನ್ನ ಕಾರು ಕಲ್ಲಿಗೆ ಹೋಗಿದಲ್ದೆ ನಿನ್ನ ಮೈ ಮೇಲೆ ಏರು ಬಂದ? ಹೌದಲ್ಲೇ ಹುಚ್ಚ?
ಅಣ್ಣ, ಈ ಹುಚ್ಚನ ದೇಹಕ್ಕೆ ನಾನೇ ಕಿಚ್ಚು ಹಚ್ಚಬೇಕು ಅಂದಾಗ ನನ್ನ ಆತ್ಮಕ್ಕೆ ಶಾಂತಿ ಅಣ್ಣ, ಶಾಂತಿ.
ತಡಿ ತಂಗಿ, ತಡಿ ತಂಗಿ, ತಡಿ ತಡಿ. ಒಮ್ಮೆಲೆ ಸುಟ್ರೆ ಬರಾಬರ ಆಗುದಿಲ್ಲ, ಒಮ್ಮೆ ಸುಟ್ರೆ ಬರಾಬರ ಆಗುದಿಲ್ಲ. ಈ ಬಂದೂಕಿನಿಂದ ಗುದ್ದಿ ಗುದ್ದಿ ಆ ಏಟಿಗೆ ನರಳಾಳಿ ಮಗ ನೆನಪು ನೆನಪು ಮಾಡ್ಕೋಬೇಕು ಅವನು.
ಹಿಂದಿಂದು ಮುಂದಿಂದು ನೆನಪಾಗ್ಬೇಕ್ರಿ ಅವ ಅವಂಗ.
ಅಲ್ಲಲೇ ಮಗನ, ನನ್ನ ತಂಗಿಯ ಮೈ ಮೇಲೆ ಏರುವಷ್ಟು ಧೈರ್ಯ ಬಂತಲ್ಲಿ ನಿನಗೆ?
ಸಿಗರೇಟ್ ಕೊಡ್ರಿ, ನಾವೇ ಸೇರ್ತೀವಿ ಪಾಪ. ಯಾರು
ಹೊಡೆದು ಹಾಕು ಗೌಡ್ರಿ, ನಿನ್ನ ಮನ ಬಂದಂತೆ ಹೊಡೆದು ಹಾಕು ಇವನನ್ನು.
ಅವಸರ ಮಾಡ್ರಿ, ಎಲ್ಲ ಮಂದಿಗೆ ನಿಂತು ಬಂದವ.
ತಂಗಿ, ನಂದು ಸ್ವಲ್ಪ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ. ನೀವು ನಾ ಬರೋ ಮಠ ಈ ನನ್ನ ಮಗನ ಎಲ್ಲಿ ಬರಬೇಡ, ನಿನ್ನ ಮನ ಬಂದಂತೆ ಬಿಡಿ.
ಹೊಡೆದು ಹಾಕು ಸುಜಾತ, ಹೊಡೆದು ಹಾಕು ನಿಂಗೆ ಮನ ಬಂದಂತೆ. ಹಾ ಗೌಡ್ರಿ, ಹೋಗೋಣವೇ?
ಬರ್ರಿ, ನಾವು ಹೋಗಿ ಬರೋಣ.
ಏನೋ ಬೋಳಿ ಮಗನೇ, ಹುಚ್ಚ ಅಂತ ನಿನ್ನನ್ನು ಸುಮ್ಮನೆ ಬಿಟ್ಟಿದ್ದೇ ತಪ್ಪಾಯ್ತು. ನನಗೆ ನನಗೆ ಮೈ ಮೇಲೆ ಎರಗಲು ಬರ್ತೀಯೇನೋ?
ಅವರ ಹುಷಾರ್, ಬಾಳ ಹುಷಾರ್.
ತಂಗಿ ಸವಿತಾ, ತಂಗಿ ಸವಿತಾ, ಇಂದು ನನ್ನ ಶೇಡು ತೀರಿತು. ನಾನು ಮೊದಲಿನಂತೆ ಆದೆ. ಈಗ ಹೋಗಿ ಶಶಾಂಕ್ ಜ್ಯೋತಿಗೆ ಭೇಟಿಯಾಗಬೇಕು.
ಹೆಲೋ, ಬನ್ನಿ ವಿಕ್ರಾಂತ್, ನಿಮ್ಗೋಸ್ಕರನ ಕಾಯ್ತಾ ಇದ್ದೆ.
ಹಲೋ ಸುಜಾತ, ಯಾಕೆ?
ಯಾಕೆ ಅಂತ ಕೇಳ್ತಾ ಇದ್ದೀರಲ್ಲ, ಯಾಕಂತ ನಿಮ್ಗೆ ಗೊತ್ತಿಲ್ವಾ?
ಆಗ್ಲಿಲ್ಲ ಸುಜಾತ, ನಿನ್ನ ಮಾತಿನ ಅರ್ಥ. ಒಬ್ಬಳು ತಂಗಿ ತನ್ನ ಅಣ್ಣನ ಹಾದಿಯನ್ನೇ ಕಾಯ್ತಾ ಇರ್ತಾಳೆ, ಒಬ್ಬಳು ತಾಯಿ ತನ್ನ ಮಗನ ಹಾದಿಯನ್ನೇ ಕಾಯ್ತಿರ್ತಾಳೆ, ಒಬ್ಬಳು ಸೂಳೆ ಮೆಂಡನ ಹಾದಿಯನ್ನೇ ಕಾಯ್ತಾ ಇರ್ತಾಳೆ. ಅದರಲ್ಲಿ ನಿನ್ನದ್ಯಾವ ಹಾದಿ?
ಅದರಲ್ಲಿ ಮೂರನೇ ಹಾದಿ ಅಂತ ತಿಳ್ಕೊಳ್ಳಿ.
ಅಂದರೆ?
ಹೌದು ವಿಕ್ರಾಂತ್, ನಾನು ನಿಮ್ಮನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ. ಆದ್ರೆ ಹೇಳುವಷ್ಟರಲ್ಲಿ ಇಷ್ಟೆಲ್ಲ ನಡೆದೋಯ್ತು ನೋಡಿ. ನಾನು ನಿಮ್ಮನ್ನ ಬಿಟ್ಟು ಒಂದು ಕ್ಷಣನೂ ಇರೋದಿಲ್ಲ. ನಾನು ನಿಮ್ಮನ್ನೇ ಮದ್ವೆ ಮಾಡ್ಬೇಕಂತ ತೀರ್ಮಾನ ಮಾಡಿದ್ದೀನಿ. ನೋಡಿ, ನೀವು ಮಾತ್ರ ನನ್ನ ಕೈ ಬಿಡಬೇಡಿ.
ನಾನು ಅಷ್ಟೇ ಸುಜಾತ, ನೀನು ಯಾವಾಗ ಈ ಊರಿಗೆ ಕಾಲಿಟ್ಟು ಅಂದೇ ನಿನ್ನ ಇಷ್ಟಪಟ್ಟಿದ್ದೆ. ನಿಮ್ಮ ಅಣ್ಣಗೆ ಹೆದರಿ ಸುಮ್ಮಿದ್ದೆ ಅಷ್ಟೇ. ಇದೇ ಈ ಶುಭ ಸಮಯದಲ್ಲಿ ಒಂದು ಹಾಡನ್ನು ಹಾಡಬಾರದೆ?
I love you Vikrant, I love you.
ಓ ಪ್ರೀತಿಯೇ, I love you. ಓ ಪ್ರೀತಿಯೇ, I love you. ಓ ಹರ್ಷ, ಇದುವೇ ಮೊದಲ ಹರ್ಷ, ಈ ನಿಮಿಷ ಇರಲಿ 100 ವರ್ಷ, ಹೊರಗುವ ಪ್ರೇಮಕ್ಕೆ ಈ ಗೆಲುವೇ ಭರವಸೆ.
ಪ್ರೀತಿಯೇ I love you, ಓ ಪ್ರೀತಿಯೇ I love you. ಕಂಡ ಚಂದನ ಕಣ್ಣ ಒಳಗಿದ ನನ್ನ ಬಣ್ಣಗಳು, ನಿನ್ನ ಒಳಗಿದ ನನ್ನ ಹೃದಯದ ಗೀತ ಕವನಗಳು. ಓ ಹರುಷ, ಇದು ಮೊದಲ ಹರುಷ, ಈ ನಿಮಿಷ ಇರಲು ದೂರು ವರುಷ. ಓ ಪ್ರೀತಿಯೇ I love you, ಓ ಪ್ರೀತಿಯೇ I love you. ಮಳೆಗಾಳಿ ನಡುಗು ಚಲ್ಲಿ ನಮ್ಮ ಪ್ರೀತಿಯಲ್ಲಿ ಒಂದು ಕ್ಷಣ ಕೂಡ ಮರೆತಿರಲಾರತೀತ ಹಾಡಲಿ. ಓ ಹರುಷ, ಇದು ಮೊದಲ ಹರುಷ. ಅರಳುವ ಪ್ರೇಮಕ್ಕೆ ಈ ಗೆಲುವೇ ಭರವಸೆ. ಓ ಪ್ರೀತಿಯೇ I love you, ಓ ಪ್ರೀತಿಯೇ I love you.
Vikram, ಈಗಲಾದ್ರೂ ತೃಪ್ತಿ ಆಯ್ತಾ?
ಸುಜಾತ, ನನ್ನ ಕಾಮಕ್ಕೆ ತೃಪ್ತಿಯಾಗಿರ್ಬೋದು ಹೊರತು ನನ್ನ ಮನಸ್ಸಿಗಲ್ಲ. ನೀನಿನ್ನೂ ಚಿಕ್ಕವಳು. ಕಾಮ ಕ್ರೀಡೆ ಆಡುವುದು ನಮ್ಮ ನಮ್ಮ ಸ್ವಾರ್ಥಕ್ಕೋಸ್ಕರವಾಗಿ. ಅದೇ ಕಾಮದಲ್ಲಿ ಒಂದು ವಿಶೇಷವಾದ ಅರ್ಥವಿದೆ. ಆ ಕಾಮಕ್ಕೆ, ಆ ಪವಿತ್ರವಾದ ಶೀಲಕ್ಕೆ ಕಾಮ ಎಂಬ ಹೆಪ್ಪು ಹಚ್ಚಿ ಮಜ್ಜಿಗೆ ಎಂಬ ಭ್ರೂಣ ಹೊರಗೆ ಬರುತ್ತದೆ. 9 ತಿಂಗಳು ಕಳೆದ ನಂತರ ಬೆಣ್ಣೆ ಎಂಬ ಮಗು ನಮ್ಮ ಕೈ ಸೇರುತ್ತದೆ. ಮೊದಲು ಅಮ್ಮ ಎನ್ನುತ್ತದೆ, ಸ್ವಲ್ಪ ದಿನ ಕಳೆದ ನಂತರ ಅಪ್ಪ ಎನ್ನುತ್ತದೆ. ಗುರುವಿನಲ್ಲಿ ಪಾಠ ಕಲಿತು ಮುಂದೆ
ವಿಕ್ರಾಂತ್, ನಿಮ್ಮ ಮಾತಿನ ಅರ್ಥ ನನಗೆ ಅರ್ಥ ಆಗ್ತಾ ಇಲ್ಲ.
ಸುಜಾತ, ಸರಿಯಾದನ್ನೇ ಮಾತನಾಡ್ತಿದ್ದೇನೆ. ನನ್ನ ಹೃದಯದಲ್ಲಿ ಇರುವ ಆ ವಿಷಯ ನಿನಗೆ ಹೇಳಿದ್ರಲ್ಲಿ ಅದರ ಅರ್ಥನೇ ಇಲ್ಲ.
ವಿಕ್ರಾಂತ್, ಏನ್ ಮಾತಾಡ್ತಾ ಇದ್ದೀರಾ ನೀವು?
ಪ್ರೀತಿ, ಮದುವೆ. ಏ ಹುಚ್ಚು ಹೆಣ್ಣೆ, ಬರೀ ಕಾಮದ ಮತ್ತಿನಲ್ಲಿ ಕನ್ನಡಿಯ ಮುಂದೆ ನಿಂತು ಶೋ ಮಾಡಿಕೊಂಡು ಮೈ ಮರಿಯುವ ನಿನ್ನಂತ ರಾಂಡೆಗೆ ಪ್ರೀತಿ, ಸಿಕ್ಕ ಸಿಕ್ಕ ಗಂಡಸರಿಗೆ ಸೆರಗು ಹಾಸುವ ನಿನ್ನಂತ ಸೂಳೆಗೆ ಮದುವೆ. ಬರೀ ನನ್ನಂತ ಹರಿಯರ ಜೊತೆ ತಿಂಡಿ ತೀರಿಸಿಕೊಂಡಿರೋದು ಪ್ರೀತಿ ಅಲ್ಲ ಸುಜಾತ. ಪ್ರೀತಿ ಅನ್ನೋದು ನಮ್ಮ ಹೃದಯದಲ್ಲಿ ಉತ್ಪತ್ತಿ ಆಗಬೇಕು. ಆ ಪ್ರೀತಿಯನ್ನು ಅರಿತವನಿಗೆ ಮಹಾಜ್ಞಾನಿ ಅಂತಾರೆ. ಅಂತ ಆಸೆ ಹೊತ್ತು, ತಿಂಡಿ ಆಸೆಗೆ ತಾಳಿ ಆಸೆ ಹೊತ್ತ ಗಯಾಳಿ ನೀನು. ನಿನ್ನಂತ ಗಯಾಳಿಗೆ ತಾಳಿ ಕಟ್ಟಿ ಗಂಡನಾಗಿ ಷಂಡ ನೆನೆಸಿಕೊಳ್ಳುವ ಬಂಡ ನಾನಲ್ಲ.
ವಿಕ್ರಾಂತ್ ನೋಡಿ, ದಯವಿಟ್ಟು ನಿಮ್ಮ ಕೈ ಮುಗಿತೀನಿ. ನೋಡಿ, ನನ್ನ ಬಾಳನ್ನ ಹಾಳು ಮಾಡಬೇಡಿ. ದಯವಿಟ್ಟು ನಿಮ್ಗೆ ಕಾಲಿಗೆ ಬಿದ್ದು ಬೇಡಿಕೊಳ್ಳ.
ಸುಜಾತ, ನೀನು ನಿಮ್ಮ ಅಣ್ಣನಕ್ಕಿಂತ ದೊಡ್ಡ ತಪ್ಪು ಮಾಡ್ತಾ ಇದೀಯಾ. ನಿನ್ನಂತ ಸೂಳೇನು ಹಾಗೆ ಬಿಟ್ರೆ ಮುಂದೆ ಹುಡುಗಿಯರೆಲ್ಲ ನಿನ್ನ ಹಾದಿಯನ್ನೇ ಹಿಡಿತಾರೆ. ನಿನ್ನಂತ ಕೆಟ್ಟ ಸೂಳೆಗೆ ಇವತ್ತು ನಾ ಕೊಡುವುದೇ ಒಂದು ಪಾಠ. ಇದು ನನ್ನ ಜೊತೆ ಕಾಮ ಕ್ರೀಡೆ ಆಡಿದ್ದಕ್ಕೆ,
ಅಯ್ಯೋ!
ಇದು ಬಡವರನ್ನು ಕೀಳಾಗಿ ನೋಡಿದ್ದಕ್ಕೆ ನನ್ನ ಸೇಡು ತೀರಿದಂತಾಯ್ತು. ಬರ್ತೀನಿ.